ಎಲ್ಲರಿಗೂ ನಮಸ್ಕಾರ. ಇದೊಂದು ಮಂಕುತಿಮ್ಮನ ಕಗ್ಗದ 10ನೇದು. ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಸಕಲಕ್ಕಂ, ಎದ್ದು ಕುಣಿಯಲಿ ಕರ್ಮ ದೈವ ನಿದ್ರಿಸಲಿ. ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಸಕಲಕ್ಕುಂ, ಎದ್ದು ಕುಣಿಯಲಿ ಕರ್ಮ ದೈವ ನಿದ್ರಿಸಲಿ. ಅದ್ಭುತಗಳರಿದಲ್ಲ ಭವ್ಯಕ್ಕೆ ಹದ್ದಿಲ್ಲ, ಅದ್ಭುತಗಳರಿದಲ್ಲ ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನಾಗೆಲ್ಲ ಮಂಕುತಿಮ್ಮ, ಸಿದ್ಧನಾಗೆಲ್ಲ ಮಂಕುತಿಮ್ಮ, ಸಿದ್ಧನಾಗೆಲ್ಲ ಮಂಕುತಿಮ್ಮ. ಈ ಕಗ್ಗದಲ್ಲಿ DVG ಅವರು ತುಂಬ ಒಳ್ಳೆ ಮಾತನ್ನು ಹೇಳ್ತಿದ್ದಾರೆ. ಕರ್ಮಫಲಕ್ಕನುಸಾರವಾಗಿ ನಮ್ಮ ಪ್ರಾರಬ್ಧ ಕರ್ಮ ಏನಿರುತ್ತೆ ಅದನ್ನು ನಾವು ಅನುಭವಿಸ್ಲೇಬೇಕು. ಏನು ಮಾಡಿದ್ರೂ ಅದರಿಂದ ನಾವು ಪಾರಾಗಕ್ಕಾಗಲ್ಲ. ಮೂರು ಥರ ಕರ್ಮಗಳಿರುತ್ತೆ. ಆಗಾಮಿ ಕರ್ಮ ಅಂದರೆ ನಾವು ಈ ಜನ್ಮದಲ್ಲಿ ಮಾಡಿದ ಪಾಪಗಳಿಂದ ಮುಂದಿನ ಜನ್ಮದಲ್ಲಿ ಅನುಭವಿಸ್ಬೇಕಾಗಿರೋವಂಥ ಕರ್ಮ. ಮತ್ತು ಸಂಚಿತ ಕರ್ಮ ಅಂದರೆ ನಾವು ಹಿಂದೆಯಿಂದ ಹೊತ್ಕೊಂಡು ಬಂದಿರುವಂಥ ಮೂಟೆ ತುಂಬ ಪಾಪಗಳು, ಅದರಿಂದ ಅನುಭವಿಸ್ಬೇಕಾಗಿರುವಂಥ ಕರ್ಮಗಳು. ಅದ್ರ ಜೊತೆ ಪ್ರಾರಬ್ಧ ಕರ್ಮ ಅಂದರೆ ದೇವರು ಈ ಜನ್ಮದಲ್ಲಿ ನಾವೆಷ್ಟು ಕರ್ಮ ಫಲಗಳನ್ನು ಅನುಭವಿಸ್ಬೇಕು ಅಂತ ಬರೆದಿಟ್ಟಿದ್ದಾನೋ ಅದು ಒಳ್ಳೆಯದು ಆಗ್ಬೋದು, ಒಳ್ಳೆ ಫಲಗಳು ಇರ್ಬೋದು, ಕೆಟ್ಟ ಫಲಗಳು ಇರ್ಬೋದು. ಆದ್ದರಿಂದ ಆ ಮೂಟೆ ಕರ್ಮ ಫಲಗಳಲ್ಲಿ ನಾವು ಅನುಭವಿಸ್ಬೇಕಾಗಿದ್ದು ನಾವು ಅನುಭವಿಸ್ಲೇಬೇಕಾಗತ್ತೆ. ಅಂಥ ಪರಿಸ್ಥಿತಿ ಬಂದಾಗ ಏನು ಅನಿಸುತ್ತೆ ಅಂದರೆ, ದೇವ್ರು ಏನು ಮಾಡ್ತಿದ್ದಾನಪ್ಪ, ನಮ್ಮ ಕಡೆ ನೋಡ್ತಾನೇ ಇಲ್ವಲ್ಲ ಅನ್ನೋ ಮನೋಭಾವ ನಮಗೆ ಬರುತ್ತೆ. ಅದಕ್ಕೋಸ್ಕರನೇ ಅಲ್ಲಿ ದೈವ ನಿದ್ರಿಸಲಿ ಅಂತ ಬರೆದಿದ್ದಾರೆ DVG ಅವರು. ಅದ್ಭುತಗಳರಿದಲ್ಲ ಭವ್ಯಕ್ಕೆ ಹದ್ದಿಲ್ಲ. ಎಷ್ಟು ಅದ್ಭುತ ಇದೆ ಅಂತ ನಾವು ತಿಳ್ಕೊಂಡ್ರೂ ಕಡಿಮೆನೇ, ಯಾಕೆಂದರೆ ಅದ್ಭುತಗಳು ಬೇಕಾದಷ್ಟಿದೆ. ಭವ್ಯತೆಗೆ ಮಿತಿನೇ ಇಲ್ಲ. ಎಷ್ಟು ಭವ್ಯವಾಗಿದೆ, ಎಷ್ಟು ವಿಸ್ತಾರವಾಗಿದೆ ದೇವರ ಸೃಷ್ಟಿ ಮತ್ತು ಅವನ ಲೀಲೆಗಳು ಅನ್ನೋದನ್ನು ನಾವು ಕಂಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಜೀವನದಲ್ಲಿ ಎಲ್ಲದಕ್ಕೂ ಸಿದ್ಧರಾಗಿರಬೇಕು ಅನ್ನೋ ಮಾತನ್ನು ಈ ಕಗ್ಗದ ಸಾಲುಗಳಲ್ಲಿ DVG ಅವರು ಹೇಳಿದ್ದಾರೆ. ಈಗ ನಾನು ಈ ಮಂಕುತಿಮ್ಮನ ಕಗ್ಗಕ್ಕೆ ಒಂದು ಕವನವನ್ನು ಬರೆದಿದ್ದೀನಿ, ಸಿದ್ಧನಾಗು ಮನವೇ ಅಂತ. ಅದನ್ನು ಇವಾಗ ನಾನು ಹಾಡ್ತೀನಿ.
ಸಿದ್ಧನಾಗೋ ಮನವೇ ಸಿದ್ಧವಾಗಿರು ನೀನು, ಬದ್ಧನಾಗಿ ಬಾಳ ಎದುರಿಸಲು. ಬುದ್ಧಿಶಕ್ತಿಯ ಜೊತೆ ಅಂತಃಶಕ್ತಿಯಲಿ, ಬುದ್ಧಿಶಕ್ತಿಯ ಜೊತೆ ಅಂತಃಶಕ್ತಿಯಲಿ ಶುದ್ಧ ಛಲದಿಂದ ಮೇಲೇಳು, ಶುದ್ಧ ಛಲದಿಂದ ಮೇಲೇಳು. ಸಿದ್ಧನಾಗು ಮನವೇ ಸಿದ್ಧನಾಗಿರು ನೀನು, ಬದ್ಧನಾಗಿ ಬಾಳ ಎದುರಿಸಲು, ಬದ್ಧನಾಗಿ ಬಾಳ ಎದುರಿಸಲು. ಎಲ್ಲವೂ ನಿನ್ನಿಷ್ಟದಂತೆ ನಡೆಯುವುದಿಲ್ಲ, ನಿಲ್ಲದ ಕಷ್ಟಗಳ ಮಳೆ ಸುರಿಯಬಹುದು, ಮಳೆ ಸುರಿಯಬಹುದು. ಎಲ್ಲವೂ ನಿನ್ನಿಷ್ಟದಂತೆ ನಡೆಯುವುದಿಲ್ಲ, ನಿಲ್ಲದ ಕಷ್ಟಗಳ ಮಳೆ ಸುರಿಯಬಹುದು. ಸಲ್ಲದ ಮಾತುಗಳ ಜನರು ಆಡಬಹುದು, ಸಲ್ಲದ ಮಾತುಗಳ ಜನರು ಆಡಬಹುದು. ಕಲ್ಲಂತೆ ಧೃತಿಗೆಡದೆ ನಿಲ್ಲುವಾಗ, ಕಲ್ಲಂತೆ ಧೃತಿಗೆಡದೆ ನಿಲ್ಲುವಾಗ. ಸಿದ್ಧನಾಗು ಮನವೇ ಸಿದ್ಧವಾಗಿರು ನೀನು, ಬದ್ಧನಾಗಿ ಬಾಳ ಎದುರಿಸಲು, ಬದ್ಧನಾಗಿ ಬಾಳ ಎದುರಿಸಲು. ಮಾಡದ ತಪ್ಪಿಗೆ ಶಿಕ್ಷೆಯಾಗಲು ಬಹುದು, ಬಿಡದೆ ಮಾಡುವ ರೋಗ ಬಳಲಿಸಬಹುದು. ಮಾಡದ ತಪ್ಪಿಗೆ ಶಿಕ್ಷೆಯಾಗಲು ಬಹುದು, ಬಿಡದೆ ಕಾಡುವ ರೋಗ ಬರಲು ಬಹುದು. ದಡು ತಲುಪದೆ ದೋಣಿ ಉರುಳಾಬಹುದು, ದಡ ತಲುಪದೆ ದೋಣಿ ಉರುಳಾಬಹುದು. ಬಿಡದೆ ಧೈರ್ಯ ಬಾಳೋ ಧೀರನಾಗು, ಬಿಡದೆ ಧೈರ್ಯ ಬಾಳೋ ಧೀರನಾಗು. ಬದ್ಧನಾಗು ಮನವೇ ಸಿದ್ಧವಾಗಿರು ನೀನು, ಬದ್ಧನಾಗಿ ಬಾಳ ಎದುರಿಸಲು, ಬದ್ಧನಾಗಿ ಬಾಳ ಎದುರಿಸಲು. ಮುಳ್ಳಿನ ಹಾದಿ ಇದು ಬದುಕೆಂಬ ಪಥವು, ಮುಳ್ಳಿನ ಹಾದಿ ಇದು ಬದುಕೆಂಬ ಪಥವು, ಮುಳ್ಳಿನ ಹಾದಿ ಇದು ಬದುಕೆಂಬ ಪಥವು. ಅಲ್ಲಲ್ಲಿ ಚುಚ್ಚಿ ನೋವು ಬರಬಹುದು, ಅಲ್ಲಲ್ಲಿ ಚುಚ್ಚಿ ನೋವು ಬರಬಹುದು. ನಿಲ್ಲದೆ ಮುಂದೆ ಸಾಗಬೇಕು ಎಚ್ಚರದಲ್ಲಿ, ನಿಲ್ಲದೆ ಮುಂದೆ ಸಾಗಬೇಕು ಎಚ್ಚರದಲ್ಲಿ ಎಲ್ಲ ಸಿರಿಗರಿಯ ಕೃಪೆಯು ಎಂದು, ಎಲ್ಲ ಸಿರಿಗರಿಯ ಕೃಪೆಯು ಎಂದು. ಸಿದ್ಧವಾಗು ಮನವೇ ಸಿದ್ಧವಾಗಿರು ನೀನು, ಬದ್ಧನಾಗಿ ಬಾಳ ಎದುರಿಸಲು, ಬದ್ಧನಾಗಿ ಬಾಳ ಎದುರಿಸಲು, ಬದ್ಧನಾಗಿ ಬಾಳ ಎದುರಿಸಲು. ಧನ್ಯವಾದಗಳು.